ಹಾಯ್ ಫ್ರೆಂಡ್ಸ್, HemaShivaVlogsಗೆ ಸ್ವಾಗತ. ನುಡಿ ಬೆಳಗು ಗವಿಸಿದ್ದೇಶ್ವರ ಸ್ವಾಮೀಜಿ ನೂರ ಐವತ್ತೆಂಟನೇ ಎಪಿಸೋಡು. ಮರುಭೂಮಿಯಾದ ಮನುಷ್ಯನ ಹೃದಯ. ಒಂದು ದೊಡ್ಡ ಗಿಡ ಇತ್ತು. ಅದರ ಮಗ್ಗುಲಲ್ಲೇ ಒಂದು ಸಣ್ಣ ಗಿಡವೂ ಇತ್ತು. ಎರಡೂ ಒಂದೇ ಬೇರಿನಿಂದ ಬಂದಿದ್ದವು. ಸಣ್ಣ ಗಿಡ ದೊಡ್ಡ ಗಿಡಕ್ಕೆ ಕೇಳಿತು, ಈ ಮನುಷ್ಯರು ಮರಗಳನ್ನೆಲ್ಲ ಕಡಿತಾರಲ್ಲ, ಕಡಿದು ಏನು ಮಾಡ್ತಾರೆ ಎಂದು. ಅದಕ್ಕೆ ದೊಡ್ಡ ಗಿಡ, ನಮ್ಮನ್ನೆಲ್ಲ ಕಡಿದುಕೊಂಡು ಹೋಗಿ ಅದರಲ್ಲಿ ಪೇಪರ್ ತಯಾರು ಮಾಡ್ತಾರೆ, ಅದರ ಮೇಲೆ ಕಾಡು ಬೆಳೆಸಿ ನಾಡು ಉಳಿಸಿ ಅಂತ ಬರೀತಾರೆ ಎಂದು ಉತ್ತರಿಸಿತು. ನಮಗೆ ಒಂದು ಕಲ್ಲಿನ ಗುಡ್ಡ ಕಾಣಿಸಿದರೆ ನಾವು ಇಲ್ಲಿ ಕ್ರಷರ್ ಮಷೀನ್ ಹಾಕಬೇಕು ಅಂದ್ಕೋತೀವಿ. ಆದರೆ ಒಬ್ಬ ಕಲಾವಿದ ನೋಡಿದರೆ ಈ ಕಲ್ಲೊಳಗೆ ಶಂಕರನೇ ನಿರ್ಮಾಣ ಆಗುತ್ತಾನೆ ಎಂದುಕೊಳ್ಳುತ್ತಾನೆ. ನಾವು ಎಲ್ಲ ಗುಡ್ಡ ಕಡಿದು ಮುಗಿಸಿದ್ದೇವೆ. ನಾವು ಸಾಗರಗಳನ್ನೂ ಬಿಟ್ಟಿಲ್ಲ. ಯಾಕೆ ಹೊಸ ಹೊಸ ಸಂಶೋಧನೆಗಳು ನಡೆದವು ಅಂದರೆ ಕೇವಲ ಸಂಪತ್ತಿನ ಸಲುವಾಗಿ. ಸಮುದ್ರದ ಮೇಲೆ, ಒಳಗೆ ಎಲ್ಲ ಕಡೆ ನಾವು ಸಂಪತ್ತು ಹುಡುಕಿದ್ದೇವೆ. ಸಮುದ್ರ ಉಳಿದಿಲ್ಲ, ಹೊಳೆ ಉಳಿದಿಲ್ಲ, ಹಳ್ಳ ಉಳಿದಿಲ್ಲ, ಎಲ್ಲವನ್ನೂ ಸಂಪತ್ತಿನ ಸಲುವಾಗಿ ಸ್ವಚ್ಛ ಮಾಡಿಬಿಟ್ಟಿದ್ದೇವೆ. ಮರಳು ತೆಗೆದರೆ ಹಿಡಿತಾರೆ, ನೀರು ತೆಗೆದುಕೊಂಡ್ರೆ ಹಿಡಿಯೋದಿಲ್ಲ. ಮರಳು ಮಾತ್ರ ಸಂಪತ್ತು ಅಂದುಕೊಂಡಿದ್ದೇವೆ. ನೀರು ಸಂಪತ್ತು ಎನ್ನುವುದು ನಮಗೆ ಗೊತ್ತಾಗುವುದಿಲ್ಲ. ಊರೊಳಗೆ ಒಂದು ಕುರಿ ಉಳಿಯುವುದಿಲ್ಲ, ಊರ ಹೊರಗೆ ಒಂದು ಕೆರೆ ಉಳಿದಿಲ್ಲ. ಎಲ್ಲವನ್ನೂ ಮುಗಿಸಿದ್ದಾನೆ ಮನುಷ್ಯ. ನೀರು ಅಂದರೆ ನೀ ಇರು ಅಂತ ಅರ್ಥ. ನೀನು ಇರಬೇಕಾದ್ರೆ ನೀರು ಇರಲೇಬೇಕು. ನೀರು ಬಿಟ್ಟು ಮನುಷ್ಯ ಬದುಕಲು ಸಾಧ್ಯವೇ ಇಲ್ಲ. ರಾಜ ಮಹಾರಾಜರನ್ನೂ ನಾವು ಹೊಗಳುವುದು ಏತಕ್ಕೆ? ಅವರು ಸಂತೋಷವಾಗಬೇಕು, ನಮಗೇನಾದರೂ ಬಕ್ಷೀಸು ಸಿಕ್ಕೀತು ಎಂಬ ಭಾವದಿಂದ. ಅದಕ್ಕೆ ಬಸವಣ್ಣನವರು, ಹಾಡಿದೊಡೆ ಎನ್ನೊಡೆಯನ ಹಾಡುವೆ, ಬೇಡಿದೊಡೆ ಎನ್ನೊಡೆಯನ ಬೇಡುವೆ, ಒಡೆಯಂಗೆ ಒಡಲು ತೋರಿ ಎನ್ನ ಬಡತನವ ಭಿನ್ನಯಿಸುವೆ, ಒಡೆಯ ಮಹಾದಾನಿ ಕೂಡಲ ಸಂಗಮ ನಿಮಗೆ ಸೆರಗೊಡ್ಡಿ ಬೇಡುವೆ ಎಂದು ಹೇಳುತ್ತಾರೆ. ಈ ಜಗತ್ತಿನಲ್ಲಿ ದಾನಿಗಳು ಇರಬಹುದು, ಆದರೆ ಅವರ ಅವರು ಹೆಸರು ಬರೆಸಿಕೊಂಡಿದ್ದಾರೆ. ಆದರೆ ಭಗವಂತ ಮಹಾದಾನಿ. ನೀನು ಕೊಟ್ಟಿದ್ದೀಯಾ, ಆದರೆ ಅದನ್ನು ನೆನಪಿನಲ್ಲಿ ಇಟ್ಟುಕೊಂಡಿಲ್ಲ. ಅದಕ್ಕೆ ನೀನು ಮಹಾದಾನಿ ಭಗವಂತ ಎಂದು ಅವರು ಹೇಳುತ್ತಾರೆ. ಆದಿತ್ಯವಾರ ಅಮಾವಾಸ್ಯೆ ಬಂದರೆ ಸ್ಮಶಾನಕ್ಕೆ ಹೋಗಿ ಕುಳಿತುಕೊಳ್ಳುತ್ತಾರೆ. ಅದಕ್ಕೆ ಗಂಡು ಅಮಾವಾಸ್ಯೆ ಅಂತಾರೆ. ಅಮಾವಾಸ್ಯೆಯಲ್ಲಿಯೂ ಗಂಡು ಹೆಣ್ಣು ಎಂಬ ತಾರತಮ್ಯ. ರಾತ್ರಿ ಹೋಗಿ ಸ್ಮಶಾನದಲ್ಲಿ ಕುಳಿತುಕೊಳ್ಳುವುದು ಯಾಕೆಂದರೆ ಸಂಪತ್ತಿನ ಬಯಕೆಯಿಂದ. ಒಂದು ಸಣ್ಣ ಸಸಿಯನ್ನು ಕತ್ತಲೆಯ ಕೋಣೆಯಲ್ಲಿ ಇಟ್ಟರೂ ಅದು ಬೆಳಕಿನ ಕಡೆ ಮುಖ ಮಾಡುತ್ತದೆ. ಆದರೆ ಮನುಷ್ಯ ಬೆಳಕಿನಿಂದ ಕತ್ತಲೆಯ ಕಡೆ ನೋಡುತ್ತಿದ್ದಾನೆ.
ಇವೆಲ್ಲ ಸಂಪತ್ತಿನ ಸಲುವಾಗಿ ಅಷ್ಟೆ. ನಮ್ಮ ಆಸೆ ಮುಗಿಯುವುದಿಲ್ಲ. ಬಿಸಿಲುಗುದುರೆ ಇದ್ದ ಹಾಗೆ ಮರುಭೂಮಿಯಲ್ಲಿ ಎಷ್ಟು ಮಳೆ ಬಿದ್ದರೂ ನೀರು ನಿಲ್ಲೋದಿಲ್ಲ. ಹಾಗೆಯೇ ಮನುಷ್ಯನ ಹೃದಯ ಕೂಡ ಮರುಭೂಮಿಯಾಗಿದೆ. ಎಷ್ಟೇ ಸಂಪತ್ತು ಬಂದರೂ ಸಾಕು ಅಂತ ಅನ್ನಿಸುವುದೇ ಇಲ್ಲ. ಮನುಷ್ಯನ ಮರುಭೂಮಿಯಾದ ಹೃದಯದಲ್ಲಿ ದೇವರಿಗೆ ಸ್ಥಾನವಿಲ್ಲದಾಗಿದೆ.